ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟು ಏನು ಚೈನ್ ತುಂಡಾಗಿ ಬಿದ್ದಿರುವಂತಹದ ಸಂಬಂಧಪಟ್ಟಂತೆ ಇವತ್ತು ಈ ಒಂದು ಜಲಾಶಯದ ಕ್ರಸ್ಟ್ ಗೇಟ್ ಅನ್ನ ಕೂಡಿಸೋದಕ್ಕೆ ಎಲ್ಲ ಸಿದ್ಧತೆಯನ್ನ ಈಗಾಗಲೇ ಟಿಬಿ ಬೋರ್ಡ್ ಆಡಳಿತ ಮಂಡಳಿ ಮತ್ತು ವಿಜಯನಗರ ಜಿಲ್ಲಾಡಳಿತ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎಲ್ಲ ಸಿದ್ಧತೆಯನ್ನ ಈಗಾಗಲೇ ಮಾಡಿಕೊಂಡಿದೆ. ನೋಡ್ಬೋದು ನಾವು ಈ ದೃಶ್ಯಗಳಲ್ಲಿ ಈ ಒಂದು ಜಲಾಶಯದ ಕ್ರಸ್ಟ್ ಗೇಟ್ ಏನಿದೆ ಇದು ಸಂಪೂರ್ಣವಾಗಿ ಆ ಚೈನ್ ಅನ್ನ ಕಟ್ಟಾಗಿ ಈ ಒಂದು ನದಿಗೆ ಕೊಚ್ಕೊಂಡು ಹೋಗಿರುವಂತದ್ದನ್ನ ನಾವು ಇಲ್ಲಿ ಗಮನಿಸ್ತಾ ಇದೀವಿ. ಏನು ಬೃಹತ್ ಆಕಾರದ ಒಂದು ಕ್ರಸ್ಟ್ ಗೇಟ್ ಏನಿದೆ ಅಂದ್ರೆ 48 ಟನ್ ಭಾರ ಮತ್ತು 60 ಅಡಿ ಉದ್ದ 20 ಅಡಿ ಅಗಲ ಇರುವಂತಹ ಈ ಒಂದು ಕ್ರಸ್ಟ್ ಗೇಟ್ ಏನಿದೆ ಇದನ್ನ ಇಲ್ಲಿ ಹಂತ ಹಂತವಾಗಿ ಕೂಡಿಸುವುದಕ್ಕೆ ಒಂದು ಈಗ ಹೈದರಾಬಾದಿನ ಕನ್ನಯ್ಯ ಅವರ ಕನ್ನಯ್ಯ ನಾಡು ಏನಿದ್ದಾರೆ ಅವರ ನೇತೃತ್ವದಲ್ಲಿ ಈ ಒಂದು ಜಲಾಶಯದ ಕ್ರಸ್ಟ್ ಗೇಟ್ ಅನ್ನ ಕೂಡಿಸುವುದಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡಿದ್ದಾರೆ. ಹಾಗೆ ಈಗ ನಮ್ಮ ರಾಜ್ಯದ ಸಿಎಂ ಆಗಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಏನಿದ್ದಾರೆ ಈಗ ಅಲ್ಲೇ ನಮ್ಮ ರಾಜ್ಯದ ಏನು ರೈತರಿದ್ದಾರೆ ಅವರಿಗೆ ಕೂಡ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಈ ಒಂದು ನೀರನ್ನ ಹೋಗದ ಹಾಗೆ ಒಂದು ಸಾಧ್ಯವಾದಷ್ಟು ಎಷ್ಟು ಉಳಿತಾಯ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಉಳಿಸಿ ಈ ಒಂದು ಕ್ರಸ್ಟ್ ಗೇಟ್ ಅನ್ನ ಕೂಡಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೆ ಜೊತೆಗೆ ಯಾವುದೇ ಒಂದು ಬೆಳೆಗೆ ಯಾವುದೇ ರೀತಿಯಿಂದ ತೊಂದರೆ ಆಗೋದಿಲ್ಲ, ಎರಡನೇ ಬೆಳೆಗೆ ನೋಡೋಣ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಕೂಡಲೇ ಈ ಒಂದು ಜಲಾಶಯದ ಕ್ರಸ್ಟ್ ಗೇಟ್ ಅನ್ನ ಕೂಡಿಸೋದಕ್ಕೆ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. Bhimraj, BTV news, Vijayanagara.